ಗಡಬಡ್ಸಿ ನಾನು ಕೆಲ್ಸಕ್ಕ ನಡೆದ್ರ, ಗಡಬಡ್ಸಿ ನಾನು ಕೆಲ್ಸಕ್ಕ ನಡೆದ್ರ, ಕಾಡ್ತಾನು ಆಟೋ ಮಾವ, ನನ್ನ ನೋಡ್ತಾನು ಆಟೋ ಮಾವ, ಕಾಡ್ತಾನು ಆಟೋ ಮಾವ, ನನ್ನ ನೋಡ್ತಾನು ಆಟೋ ಮಾವ. कामावर जायला उशीर जायला, कामावर जायला उशीर जायला, बघतई रिक्षावाला वाट माझे बघतई रिक्षावाला, बघतई रिक्षावाला वाट माझे बघतई रिक्षावाला.
Wow, so nice, so nice, so nice.
ಅಲ್ಲ, ಬೆಳಿಗ್ಗೆ ಆದ್ರೂ ಸಾಕು ನಾಯಿ ಬೆನ್ನ ತಂಗ ಎರಡು ಬೆನ್ನ ಹತ್ತಿದ್ದು, ಇವತ್ತೊಂದು ಕಾಣವಲ್ದು, ಎಲ್ಲಿ ಹೋಗ್ಯಾವ ಏನ್?
I like it, I like it, I like it. ಈ ನಿನ್ನ ಥಳಕು ಪುಳಕನ್ನು ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲ ಕಾಂತ. I like it, I like it, I like it.
ಯವ್ವ, ಇದ್ಯಾವ್ದು ವಿಚಿತ್ರ ಪ್ರಾಣಿ ಏನೇನ ಬಗಳಾಕತ್ ಬಿಡತ್ತಲ್ಲ ನೀತ್.
Wow, ಇನ್ನೊಂದು ಪ್ರಾಣಿ ಕಂಡಂಗೆ ಕಾಣಕತ್ತೀನಿ ನಾನು.
ಯಪ್ಪ ನಮಸ್ಕಾರ ರೀ.
ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಏನ್ ನಾಯಿದ್ ಮಾಡಿಲ್ರಿ, ಮನುಷ್ಯರ್ದ ಮಾಡಿ ನಿಮಗ?
ನೋ ಇಂಗ್ಲೀಷ್ ಫಾರೆನ್ಸ್ ನಮಸ್ಕಾರ.
ಓ ಇಂಗ್ಲೀಷು ಅಲ್ರಿ, ನಿಮ್ ಊರ್ ಯಾವ್ದ್ರಿ?
ಇಲ್ದಾಪುರ್.
ಇದೆಲ್ಲಿ ಬರುತ್ತೆಪ್ಪ ಇಲ್ದಾಪುರ?
ಲೋಕಾಪುರ್ ಮುದೋಳ್ ನೋಡಿದಿರಿ?
ಹಾ ನೋಡಿನ್ ಬಿಡ್ರಿ.
ನಡಬರ್ಕ್ ಏನೈತಿ?
ಏ ಏನೂ ಇಲ್ಲ ಅಲ್ಲಿ.
ಅದಕ್ಕೆ ಇಲ್ದಾಪುರ್ ಅನ್ನೋದು.
ಹೌದ್ರಾ? ಅದ ನಿಮ್ಮ ಹೆಸರಪ್ಪ?
<laughs> Michael Jackson,
ನಿಮ್ಮ ಅಪ್ಪನ ಹೆಸರೇನ್ರಿ?
<laughs> ಸೈಕಲ್ ಜಾಕ್ಸನ್,
ನಿಮ್ಮ ಅವ್ವನ ಹೆಸರು
Mariyamma.
ಏನು ಯಪ್ಪ? ಒಂದಕ್ಕೊಂದು ಸಂಬಂಧನಿಲ್ಲ ನಿಮ್ಮ ಹೆಸರುಗಳು.
ಸಂಬಂಧದ ಫ್ಯಾಮಿಲಿ ನಮ್ದು.
ಆ ಯಪ್ಪ ಯಾವ ಊರಿ ನಿಮ್ದ?
ನಮ್ಮ ಕಾಕಂತ ಕೇಳಿಲ್ಲ,
ಆ ನಿಮ್ ಕಾಕಂದು
ಅವರು ಚೀನಾದಲ್ಲಿ ಇರ್ತಾರೆ.
ಚೀಲಾದಾಗಿರ್ತಾರ, ಗೋಣ್ಯಾಗಿರ್ತಾರ?
China him ಟಾಂಗ್ ಟಿಂಗ್,
China China ಏನ
ಹಿಮ್ ಟಾಂಗ್ ಟಿಂಗ್.
ಏನ ಯಪ್ಪ ಹಿಮ್ ಟಾಮ್ ಟಿಂಗ್?
ಅದು ಗೊತ್ತಿಲ್ಲ ಅವನ ಹೆಸರದು.
ಹಾ ಹಾ ಯಪ್ಪ ಇಲ್ಲಿಗೆ ಯಾಕೆ ಬಂದಿರಿ?
ಎಸ್, ತಿಂಡಿ ಹೆಚ್ಚಾಗಿ.
ತಿಂಡಿ ಹಚ್ಚಾದ ಇಲ್ಲಿ ಬರ್ತಾರೇನ್ರ? ಅಲ್ಲೇ ಕೆರ್ಕೊಂಡ್ ಬಿಡ್ಬೇಕು ಹೆಂಗ?
ನೋ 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 ನೋ, ಹಾಗಲ್ಲ. ಈ ಊರಲ್ಲಿ ಶೂಟಿಂಗ್ ಮಾಡಿಸ್ಬೇಕಂತ ಬಂದೇವು, ಶೂಟ್ಸ್ ಮಾಡ್ತೀವಿ.
ಶೂಟಿಂಗ್ ಮಾಡಕ್ ಬಂದೀರಾ?
ಹೌದು, ಪಿಕ್ಚರ್ ತೆಗಿತಾ ಇದ್ದೇವಿ.
ಯವ್ವ ಪಿಕ್ಚರ?
ಹೌದು,
ಯವ್ವ ಎಲ್ಲೈತ್ರಿ ನಿಮ್ ಶೂಟಿಂಗ?
ಇಲ್ಲೇ ಕಬ್ಬಿನ ಪಡೆದಾಗ ಜಾಲಿ ಕಂಟ್ಯಾಗ. ಈಗ ಒಂದು ಸ್ವಲ್ಪ ಹೊಳಿ ತುಂಬೈತಿ ಹೊಳ್ಯಾಗ.
ಏನು ಯಪ್ಪ ಎಲ್ಲಾರು ಎಲ್ಲೆಲ್ಲೆಲ್ಲ ಶೂಟಿಂಗ್ ಮಾಡ್ರ, ನೀ ಏನ್ ಜಾಲಿ ಕಂಟಿ ಕಬ್ಬಿನ ಪಡ?
ಎಲ್ಲರೂ ಎಲ್ಲೆಲ್ಲೋ ಮಾಡ್ರ ಜಾಲಿ ಕಂಟ್ಯಾಗ ಕಬ್ಬಿನ ಪಡೆದಾಗ ನೀರಾಗ ಮಾಡ್ರ ಯಾರು?
ಓ ಅದಕ್ಕೆ ಖಾಲಿ ಮಾಡಾಕತ್ತೀರನ?
ಹೌದು, ಅದು ಅದು ನಾವು ಮಾಡ್ಬೇಕಂತ ಮಾಡಿದ್ವಿ.
ಹಾ ನಾನು ಬರ್ತೀನಿ ಅಪ್ಪ ಶೂಟಿಂಗ್ ಮಾಡಕ್.
ಏನಾಗೈತಿ ಅಂತಂದ್ರೆ, ನಮ್ಮ ಹೀರೋಯಿನಿ ಬರಬೇಕಾದ್ರೆ ಕಿನಾಲ್ ತುಂಬಿಟ್ಟಿದ್ದು, ಅದನ್ನ ದಾಟಿ ಬರ್ಬೇಕಾದ್ರೆ ಕೊಚ್ಕೊಂಡು ಹೋಗಿ ಬೇರೆ ಕಲ್ಲಿಗೆ ಬಡ್ದು ಅಲ್ಲಿ ಬಿದ್ದುಬಿಟ್ಟಾಳ ಅವಳು.
ಹಾ ಹಾ
ಅದಕ್ಕಾಗಿ ಹೀರೋಯಿನ್ಗಳು ಹುಡುಕ್ತಾ ಇದ್ದೀವಿ, ಈ ಊರಲ್ಲಿ ಹೀರೋಯಿನ್ಗಳೇ ಸಿಗ್ತಾ ಇಲ್ಲಲ್ಲ.
ಯವ್ವ
ನಿಮ್ಮವ್ ಸತ್ಲ ಪಾಪ.
ಏಯ್
ಸ್ಟಾಲಿನ್ ಸತ್ಲ?
ಆಕೆ ಸಾಯ್ತಾಳೆ ಯಪ್ಪ ನಮ್ಮವ್ವ.
ನಿಮ್ಮವ್ವ ಸ್ಟಾಲಿನ್ ಸತ್ತಿಲ್ವೇ?
ನಮ್ಮವ್ವ ಯಾಕೆ ಸ್ಟಾಲಿನ್ ಆಗ್ತಾಳ?
ಓ ಶಾಲಿನ್ ಹೆಂಗವ?
ಏ ಹಂಗಲ್ಲಪ್ಪ, ಅದು ನನಗೂ ಪಿಕ್ಚರ್ದಾಗ ಮಾಡ್ಬೇಕಂತ ಬಹಳ ದಿನದಿಂದ ಆಸೆ ಐತಿ.
ಮಾಡಿ ಮಾಡಿ.
ನಾನು ಹೀರೋಯಿನ್ ಪಾತ್ರ ಮಾಡ್ತೀನಿಯಪ್ಪ.
ಆ ನೀವು ಹೀರೋಯಿನ್ ಪಾತ್ರ ಮಾಡ್ತೀವಿ ನಾವು.
ಆ
ನಿಮ್ದು ಮೊದಲು ಸೊಂಟ ಚೆಕ್ ಮಾಡ್ಬೇಕಲ್ಲ,
ಏನ
ಕಂಠ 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 ಚೆಕ್ ಮಾಡ್ಬೇಕಲ್ಲ.
ಕಂಠ?
ಆ, ಅದಕ್ಕಾಗಿ ಭವ್ಯವಾದ ದಿವ್ಯವಾದ ದಿವಂಗತ ಹಾಡಾಡಿ.
ಇದೇನಪ್ಪ ದಿವ್ಯವಾದ ದಿವಂಗತ ಹಾಡು ಗೊತ್ತೇ ಇಲ್ಲ ನನಗೆ.
ನಿಮ್ಗೆ ಗೊತ್ತಿಲ್ಲ, ಸುಂದರಾಗದಲ್ಲಿ ಹಾಡಬೇಕಾಗತ್ತೆ.
ಯಾರಾಗ?
ಸುಂದರಾಗ
ಏ ಸುಂದಪ್ಪ ಅಂದು ನಮಗ್ ಗೊತ್ತಿಲ್ಲಪ್ಪ. ನಾ ಎಲ್ಲಿ ಹಾಡ್ತೀನಿ ಅಲ್ಲೇ ರಾಗ, ಅಲ್ಲೇ ತಾಳ, ಅಲ್ಲೇ ಎಲ್ಲ.
ಹಿಂಗೆ ಮಿಕ್ಕಿದವರು ಬಂದಿರ್ತಾರೆ ನಮ್ಮ ಹತ್ರ.
ಈಗ ಹೆಂಗ ಹಾಡ್ತೀನಿ ನೋಡಪ್ಪ ನಾನು.
ಆ ನೋಡ್ಬೇಕು, ನಾ ಕೇಳ್ತೀನಿ ಅದನ್ನ ನೋಡಲ್ಲ.
ನೋಡ್, ಕುಂತ ಮಂದಿ ಒಳಗ ನಿಂತ ಹೇಳತೀನಿ ಕಣ್ಣೀರಿನ ಕಥೆಯ, ಹುಲ್ಯಾಳ ಗ್ರಾಮ ಗೋಳಾಡಿ ಅತ್ತಂತ ಸಾವಿತ್ರಿಯ ಕಥೆಯ, ಸಾವಿತ್ರಿಯ ಕಥೆಯ.
ಆಯ್ತು, ಸ್ವಲ್ಪ ಮೇಲೆ ಹೋಗ್ಲಿಲ್ಲ,
ಏ ಇನ್ನೊಂದು ಮ್ಯಾಲ ಹೋಗ್ತೀನಪ್ಪ,
ಪ್ಲೀಸ್ ಹೋಗಿ ಮ್ಯಾಲ ಹೋಗ್ಬಿಡಿ ಅರ್ಜೆಂಟಾಗಿ.
ಹೋಗ್ಲೆ. ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ನೀರ ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನಿನ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋಯ್ತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋಯ್ತ, ಹಾಳ ಜೀವ ಉಳ್ದೈತಿ ಊರಾಗ ನನ್ನ ಗೆಳತಿ, ನನ್ನ ಮರೆತು ಹೆಂಗಿರತಿ ಊರಾಗ. Good good, very good very good very good.
ವಾ, ಒಂದು ಜನ್ಮ ಹುಟ್ಟಿ ಬಂದಂಗ.
ನಿಮ್ಮ ಹಾ ಒಂದು ಕಂಠ ಚಂದಾಗಿದೆ, ಇನ್ನೊಂದು ಕಂಠ ಫೇಲಾಗಿದೆ, ಎರಡು ಕಂಠ ತಿಗ್ತೀವಿ.
ಹಾ ಹಾ
ಆ, ಅಂದಾಗೆ ನಿಮ್ಮದು ನಾವೀಗ ನಡಿಗೆ ಚೆಕ್ ಮಾಡಬೇಕಲ್ಲ,
ನಡಿಗ್ಯಾಯಪ್ಪ, ಅದು ಸೀನ್ ಏನು, ಎದಕ್ ಬರ್ಬೇಕು?
ಅದು ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಫಸ್ಟ್ ನೈಟ್
ಗಂಡನಿಗೆ ಹಾಲು ಸ್ವಂತ ನೀವೇ ತಂದು ಕೊಡಬೇಕು.
ಸ್ವಂತ ನಾನ?
ಹೌದು, ಅದು ಹೇಗೆ ತಂದು ಕೊಡ್ತೀರೋ ನಾವೀಗ ನೋಡಬೇಕು.
ಹಾ ಅದ ಹೌದಿಲ್ಲಪ್ಪ, ಏನ್ ದೊಡ್ಡದು. ನಾ ನಡ್ಯಾಕತ್ರ ಊರ್ ಹುಡುಗರೆಲ್ಲ ನನ್ನ ಹಿಂದೆ ಇರ್ತಾರ. ಎಷ್ಟು ಚಂದ ನಡಿಗಿ, ಎಷ್ಟು ಚಂದ ನಡಿಗಿ ಅಂತ.
ಅಂದ್ರೆ ನಿಮ್ಮ ಊರಾಗ ಯಾರೋ ಹುಡುಗಿಯರಿಲ್ಲ, ಎಲ್ಲರೂ ನಿಮ್ಮನ್ನೇ ಹೊಗಳ್ತಾರೆ.
ಯಾಕಯ್ಯಪ್ಪ ಹಂಗಲ್ರಿ, ನಾ ಚಂದ ನಡಿತೀನಿ ಅಂತ.
ವೆರಿ ಗುಡ್, ಬರಬೇಡಿ, ನಡ ತೋರಿಸಿ.
ಬರ್ಲೇಯಪ್ಪ. ಗಂಡ ಲೇ ಗಂಡ, ಹಾಲು ತಂದಿನಿ ಕುಡಿ ಬಾ. ಹಾಲು ಕುಡಿತೋ ಏನು ನಾನು ನಿನಗಂಗಾತ ಕೆಡವಿ ಬಾಯ ಸುರುವಂದ್ಯೋ. ಕುಡಿ ಬಾ ಕುಡಿ ಬಾ ಕುಡಿ ಬಾಲೇ ನಿನ್ನ. ಯಪ್ಪ ನನಗೂ ಚಂದ ಐತಲ್ಪ.
ಇದು ಏನಾತ ಇಲ್ಲಿ?
ಹಾಲು ಕುಡಿಸಿದ್ನಪ್ಪ, ಗಂಡಗ ಹಾಲು ಕುಡಿಸ್ತೀನಿ ನಾನು.
ಸತ್ತಿರ್ಬೇಕವ. ಅವ ಯಾಕೆ ಉಳಿತಾನೆ?
ಹಾ
ಈ ನಮ್ಮನೆ ಹಾ ಹೂ ಹೀ ಹೀ ಮಾಡ್ಕೊ ಬಂದ್ರೆ ಫಸ್ಟ್ ನೈಟ್ ಜೀವನದಾಗ ನೋಡ್ರಿಲ್ಲ.
ಅಲ್ಲಪ್ಪ, ನಂದೆಲ್ಲ ಕಲಾ ತೋರ್ಸಿದೆ ನಿನಗ.
ಇನ್ನು ದರ್ಗಾಕ್ ಹೋಗಿ ಊದ ಆಗ್ಬೇಕು ನೋಡಿ ನಿನ್ನ.
ಯಾಕೆ ಮಾಡ್ದೆ ಅಪ್ಪ?
ಅಪ್ಪ ಈ ನಮೂನಿ ಹಾಲು ಕೊಟ್ರೆ ಗಂಡು ಉಳ್ದ ನಾವ ಮೂರ ಸಲ ಸತ್ ಹೊಕ್ಕನ ನಿನ್ನ ಕೈಯಾಗ ಸಿಕ್ಕವ. ಅದು ಹೆಂಗೆ ಹೆಣ್ಮಕ್ಳು ನಡೆದ್ರೆ? ಹೆಣ್ಮಕ್ಳು ಬ ಹಾಲು ತರೋದು ಬೇಡ, ಬರ್ ನಡಿಗೆಗೆ ಗಂಡ್ಮಕ್ಳು ಬಿದ್ದಿರ್ಬೇಕು ಬಕ್ಕಬಾರ್ಲೆ.
ಆ ನಮ್ನೆ
ಅದು ಹೆಂಗಿರುತ್ತಂದ್ರ ಹೆಣ್ಮಕ್ಳು
ಹಾ ಅಲ್ಲ, ಎಲ್ಲ ಗೊತ್ತಾಯ್ತು. ಇದು ತೆಗೆದು ಹಿಂಗ್ ಮುಚ್ಕೊಂಡ್ರಲ್ಲ, ಅದೇನು
ಇನ್ನು ಬರ್ತಿತ್ತು ಅದು
ಅಲ್ಲಿ ಒಮ್ಮೆ ನೋಡಿಯಪ್ಪ.
ಮುಚ್ಕೊಂಡೆ ಅಲ್ಲಿ ನೋಡಿಲ್ಲ.
ಹಾ
ಇನ್ನು ನನ್ನ ನನ್ನ ನೋಡು, ಲಕ್ಷ ಅಲ್ಲಿ ಇಡಬೇಡ್ರಿ ಬಿಡ್ರಿ, ಅದೆಲ್ಲ ಬಿಡ್ರಿ. ನನ್ನ ನನ್ನ ನೋಡ್ರಿ, ನನ್ನ
ಅದ್ ಯಾಕೆ ಉಸಿರು ಹಾಕ್ಬೇಕು, ಅದ್ ಯಾಕೆ ಹಿಂಗ್ ಮಾಡಿ ಹಿಂಗ್ ಮಾಡ್ಕೋಬೇಕು?
ಹಾಲು ತರ್ಬೇಕಾದ್ರೆ ತೇಕ್ ಹತ್ತಿ ಬಿಟ್ಟಿರ್ತಕ್ಕಿ,
ಆಕೇನು ಗಡಿಗೆ ಹೊತ್ಕೊಂಡ್ ತಲೆ ಮೇಲೆ ಹಾಲು.
ಅಲ್ಲಿಂದ ಬರ್ಬೇಕಲ್ಲ ಅಕ್ಕಿ.
ಆ ಹಾ ಹಾ ಹಾ
ಗಂಡು ಗಂಜಿ ಎಲ್ಲ ಸೋತ್ ಬಿಟ್ಟಿರ್ತಾಳ ಅಕ್ಕಿ.
ಅದು ಯಾಕೆ ಮುಚ್ಚಿ ತಕೊಂಡ್ರ ಅದ್ ಹೇಳ್ರಿ ಮೊದಲು.
ಇದ ಇದೇನೈತಂದ್ರ ಹಿಂಗೆ ಸೆರಗ್ ಹಿಂಗೆ ತೆಗೆದು ಹಿಂಗೆ ಒಕ್ಕೊಂಡ್ರ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೊಡ್ದತಿ.
ಹಿಂಗ ತೆಗದ್ರ, ಹಿಂಗ ಮುಚ್ಚಿದ್ರ,
ಹ್ಞೂ ಮೂರು ದಿವ್ಸಕ್ಕೆ ಬಕ್ ಬರ್ಲಿ ಬಿಡೋದತ್ತದು.
ಬಿಚ್ಚ ಒಗದ್ರ
ಮುಗೀತೆಲ್ಲ ಅವಾರ್ಡ್ ನಿಮಗ, ಫುಲ್ ಹೀರೋಣಿನ ನೀವು.
ನಾನು ಬರ್ಲೇಪ್ಪ.
ಅದರ ಸಂಬಂಧ ಹೇಳಿದ್ದು ಹಿಂಗೆ ನಡ. ಈಗ ಸ್ವಲ್ಪ ಹಂಗೆ ನಡತೆ.
ರೀ ಏನ್ರಿ
ಹಾಂ, ಏ ಏ ಏನೂ ಇಲ್ರಿ, ಏನೂ ಇಲ್ಲ,
ಏನು ಇಲ್ಲಂತ ಯಾಕಂತೀರಿ?
ಎಲ್ಲ ನಿಮ್ಮ ಕಡೆ ಐತ್ರಿ, ನೀವು ಹ್ಞೂ ಅಂದ್ರೆ ಐತ್ರಿ, ಏನಿಲ್ಲ ನಮ್ಮ ಕಡೆ. ಒತ್ತಾಯ ಬರೋದಿಲ್ಲ ನಮ್ಗೆ.
ಹಾಲು ತಂದಿನಿ ಕುಡಿ ಬರ್ರಿ.
ಅದು ಹಾಲು ಅಮ್ಮ ಅಮ್ಮ ಇವ
ಅಮ್ಮ ಚಿನ್ನ ಬಾ ಅಮ್ಮ.
ಈ ಅವನು ಕರೆ ಕರ್ನ ಫಸ್ಟ್ ನೈಟ್ ಬಡ್ದ ಇವತ್ತು ನಂದು ಶಿಸ್ತು ನಿಂತು ಮಲ್ಲಿಗೆ ಹೂ ಮ್ಯಾಲೆ ಹೋಗಿ ಬರ್ತೈತಿ ನೋಡಿ, ಕ್ಯಾಕಿ ಹೊಡೆದು.
ಚಂದ ಐತಿಲ್ರಿ?
ಏ ಎಲ್ಲಿ ಮುಚ್ಚಿಟ್ಟಿದ್ರು ಕಲಿಯೋದ್ರಿ ನೀವು?
ಏನ ಭಯಂಕರ ಮುಚ್ಚಿಟ್ಟಿರ್ತೀನಿ, ತೆಗೆದು ಬಿಡ್ತೀನಿ ಹಿಂಗ.
ಏ ಡಬ್ ಅಂತ ನೋಡ್ರಿ ಒಮ್ಮೆ. ಏ ಆಯ್ತಾಯ್ತು, ನೀವು ನನ್ನ ಹೀರೋಯಿನಿ ಆಗಕ್ಕೆ ಅಡ್ಡಿ ಇಲ್ಲ.
ಹಾ ಬರ್ತೀನಿ.
ಹಾಂ, ನನ್ನ ಹೀರೋಯಿನಿ ಆಗ್ಬೇಕು ನೀವು.
ನಿಮಗ?
ಹಾಂ, ಪಿಕ್ಚರ್ಗೆ ಹೀರೋಯಿನಿ ಆಗ್ಬೇಕು ನೀವು.
ಹಾ ಹಾ ಅಲ್ರಿ, ಅವಾಗಿಂದ ಹಿಂಗ ಚಸ್ಮಾ ಹಾಕೊಂಡು ಮುಖ ತೋರ್ಸಾಕತ್ತೀರಿ.
ಹ್ಞೂ ಆಯ್ತು. ಹಾಂ, ಪಿಕ್ಚರ್ ಭಾರಿ ಐತ್ರಿ ನಮ್ದು.
ಯಾವ್ದದು?
ಅವ್ರಿ
ಯಾವ ಪಿಕ್ಚರ್ ಹೆಸರ ಹೇಳಿಲ್ಲ?
ಮಾಲಕರೇನ ನೆನಪೈತಿಲ್ರಿ?
ಹ್ಮ್, ಪಿಕ್ಚರ್ ಹೆಸರು ಹೇಳಪ್ಪ.
ಆ ಅದು ಐತ್ರಲ್ಲ ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಇದೇನ್ರ ನಗುಮುಖದ ದ್ಯಾಮವ್ವ?
ಹೌದು, ನಮ್ಮ ಪಿಕ್ಚರ್ ಹಂಗೈತಿ.
ಹ್ಮ್
ಎಲ್ಲರ ಹೆಸರಿಟ್ಟು ಕೆಡಿಸ್ಬಿಟ್ಟಾರ, ಈ ಹೆಸರು ಹೇಳ್ತಾರ. ನಮ್ಮ ಪಿಕ್ಚರ್ಗೆ ಒಬ್ಬ ಹೀರೋಣಿ, ಹೀರೋ ಇಲ್ಲ.
ಮತ್ ಹಾ
ಎಂಟು ಮಂದಿ ವಿಲನ್ಗಳು, ಎಂಟು ಮಂದಿ ವಿಲನ್ಗಳು ಎಂಟು ಸಲ ರೇಪ್ ಮಾಡಿದ್ರೆ ಆಕೆ ನಕ್ಕೊಂತ ಇರ್ಬೇಕು.
ಎಂಟು ಮಂದಿ ವಿಲನು ಎಂಟು ಸರಿ ರೇಪ್ ಮಾಡಿದ್ರು ಹಾಕೋತಿರ್ಬೇಕಾ?
ಹೌದು, ಫಸ್ಟ್ನೇದವ್ ರೇಪ್ ಮಾಡಿ ಹೋದ್ಮೇಲೆ <laughs> ಏನೂ ಆಗಿಲ್ಲ.
ಹೆಂಗಯ್ಯಪ್ಪ? ಹಾ ಎರಡನೇದವ್ರು ರೇಪ್ ಮಾಡಿದ್ಮೇಲೆ?
ಈ ವಿಷಯ ಫೋನ್ ಹಚ್ಚಿ ಎರಡನೇದವ್ ಹೇಳ್ತಾನವ, ಅವ ಎರಡನೇದವ್ ರಾವದ ಬರ್ತಾನೆ, ಅವ ಕೆಡಿಸೋಕನ್ನ <laughs> ಏನೂ ಆಗಿಲ್ಲ.
ಹಾ ಮೂರನೇದು
ಅವ ಬಂದಾಗ <laughs> ಹುಚ್ಚ ಏನೂ ಆಗಿಲ್ಲ.
ಹುಚ್ಚ ಏನೂ ಆಗಿಲ್ಲ ಅಂತ ಹೇಳೋಕಾಕಿ ಬದುಕಿದ್ರೆ ಹೌದಿಲ್ಲ, ಅಲ್ಲಿ ಸತ್ತ ಹೋಗಿರ್ತಾಳಕಿ.
ಅದಕ್ಕಾಗಿ ಆಂಬುಲೆನ್ಸ್ ನಿಂದಿರ್ಸಿರ್ತೀವಿ ನಾವು. ಹಂಗೇನ್ರ ಮತ್ತೆ ಇಂಜೆಕ್ಷನ್ ಮಾಡಿಸೋದು, ಮತ್ತೆ ಕರ್ಕೊಂಬರೋದು.
ಅಯ್ಯಪ್ಪೋ, ಇದ್ಯಾ ಪಿಕ್ಚರ್ ಹೋಯಪ್ಪ ಇದು?
ಆಸ್ಕರ್ ಅವಾರ್ಡ್.
ಇದ ಏ ಆಯ್ತು, ನಾ ಒಲೆಯಪ್ಪ ಈ ಪಿಕ್ಚರ್ ವಲ್ಲ ಅಂತ.
ಹ್ಞೂ ಹ್ಞೂ ಮತ್ತೆ ಇಟ್ಟದನ್ನೆಲ್ಲ ಮಾಡಿದ್ರಿ ಏನ?
ಏ ವಲ್ರಿ, ಎಂಟು ಮಂದಿ ರೇಪ್ ಮಾಡೋದು ಅಂದ್ರೆ ಕೆಲಸ ಆಗಂಗಿಲ್ಲ ನಮ್ಮ ಕಡೆಯಿಂದ.
ಅಲ್ಲ, ಜ್ಯೂಸ್ ಗೀಸ್ ಎಲ್ಲ ಕುಡಿಸ್ತೀವಿ.
ಏ ಯಾವ ಜ್ಯೂಸ್ ಅಯ್ಯಪ್ಪ, ಹೋಲ್ಬಿಡ್ರಿ, ಮುಖ ತೋರಿಸು ಸ್ವಲ್ಪ.
ಏ ಮುಖ ನೋಡಕತ್ತಿರಲಿ, ಈಗ ಮುಖ ನಂದು.
ಏ ಅದ ಗೂಗಲ್ ತೆಗೀರಿ,
ಏ ಗೂಗಲ್ ಸರ್ಚ್ ಮಾಡಕ್ ನನ್ನ ಕಡೆ ಮೊಬೈಲ್ ಇಲ್ರಿ.
ಅದು ಹಾಕೊಂಡಿರಲ್ರಿ.
ಓ ಓ ಕೂಲಿಂಗ್
ಹಾ ಹಾ ಕೂಲಿಂಗ್ಸ್ ಅದ್ ತೆಗೀರಿ.
ಇಲ್ಲ ಬಿಡ್ರಿ, ಚಂದ ಕಾಣತ್ತೆ.
ಏ ತೆಗೀರಿ ತೆಗೀರಿ.
ಬ್ಯಾಡ್ರಿ.
ಅಯ್ಯೋ ನೀನ್ ಹೆಣ ಯಾತ್ನಿ ಬಕ್ಕ ಬಾರ್ಲೆ ಬಿಳಿ ಏನೋ ನಿನ್ ಆಕಾರ ಇದ.
ಎಲ್ಲ ನಿನ್ನ ಸಂಬಂಧ.
ಯಾಕ
ನೀ ಮದುವೆ ಹಾಕಿನ ಅಂತ ಹೇಳಿದಿ, ಮತ್ತು ನಾನು ಒಟ್ಟ ಮದುವೆ ಆಗುವಲ್ಲಿ, ಅದಕ್ಕೆ ನಾ ಹಿಂಗೆ ಹಾಕೊಂಡು ಹೇಳಕತ್ತೀನಿ.
ಏನನ ಹೊಯ್ಕೋಕತ್ತಿದ್ದಿಲ್ಲ, ಏನದು?
ಇಂಗ್ಲೀಷ್ ಎಸ್.
ನಿನಗೆ ಇಂಗ್ಲೀಷ್ ಬರ್ತಾವ?
ಇನ್ನು ಮ್ಯಾಲೆ ಬೆಳಗಿಂದ ಇಂಗ್ಲೀಷು, ಮಧ್ಯಾಹ್ನದಾಗ ಇಂಗ್ಲೀಷು, ರಾತ್ರಿ ಇಂಗ್ಲೀಷ್.
ಇಂಗ್ಲೀಷ್
ನಾನು ಇನ್ನು ಇಂಗ್ಲೀಷ್ನಾಗ ನಾಷ್ಟ, ಇಂಗ್ಲೀಷ್ನಾಗ ಊಟ, ಇಂಗ್ಲೀಷ್ನಾಗ ಮಕ್ಕಳದು ನಾನೀಗ.
ಹಂಗಾರ ಕೇಳ್ತೀನಿ ಹೇಳ್ತೀಯ?
ಕೇಳ್ಸ್
ಅವಾಗ ಏನಂತಾರ?
ನಿಮ್ಮ ಅಣ್ಣ ನೋಡು ಭಾರಿ ಸ್ಟ್ರಾಂಗ್ ಅದ ನಾವು. ಅವಂಗ ಏನು ತಿಳಿದಿಲ್ಲ ಮತ್ತು ಆದರೂ ಮಾತಾಡ್ತಾನ ನಾವು.
ಅಪ್ಪಗೇನಂತಾರ? ಕಾಕಾಗೇನಂತಾರ?
ಇಲ್ಲೇ ಫೇಲ್ ಅದಾವ.
ಯಾಕ?
ಅರ್ಧಂಬರ್ಧ ಕಲ್ತಿರ್ತಾವ, ಸಾಲಿಗೆ ಹಚ್ಕಟ್ಟು ಬಂದಿರ್ಲವು. ಕಕ್ಸ್
ಏನ
ಕಕ್ಸ್
ಕಾಕ್ಸ್? ಅಕ್ಕಗೇನಂತಾರ?
ಆ ಅಕ್ಸ್.
ಅಕ್ಕಗ ಎಲ್ಲ ಕೇಳಾಕತ್ತೀರಲ್ಲ, ಎಲ್ಲ ಹೇಳಾಕತ್ತೀರಿ, ಹೇಳ್ತ ನೋಡಿ. ಅವನ ಅಕ್ಕನ ತಂಗಿ ಮಗಳು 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 ಸ್ವಾರತಿ ಮಗಳಿಗೆ ಏನಂತಾರ?
ಏ ಇದು ಭಾಳ ಉದ್ದ ಅದ. ಇಂಗ್ಲೀಷ್ನಾಗ ಎಷ್ಟು ಉದ್ದಿರುದಿಲ್ಲ. ಹಾ ಹ್ಞೂ ಔಟ್ ಮುಗೀತು.
ಏಟ?
ಹಾ ಹ್ಞೂ ಔಟ್ ಕ್ಲಾಸ್.
ಹಾ ಹ್ಞೂ ಔಟ್.
ನಮ್ಮ ನಾವು ಕಡೆ ಹೋಗೋದು, ಅವ್ರ ಆ ಕಡೆ ಹೋಗ್ತಾರೆ.
ಏ ಇದು ಕುತ್ರ ಹೇಳ ಮೊದಲ.
ಏನದು?
ಅವನ ಅಕ್ಕನ ತಂಗಿ ಮಗಳ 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 ಮಗಳು ಸ್ವಾರತಿ ಮಗಳಿಗೆ ಏನಂತಾರ?
ಅವನ ಅಕ್ಕನ ತಂಗಿ ಮಗಳ ಮಗಳ ಸ್ವಾದರ್ತಿ ಮಗಳಾಸ್ ಲಾಸ್ಟ್ ಹಚ್ಚಿಬಿಟ್ರೆ ಮುಗ್ದತ್ತೆ ಇಂಗ್ಲೀಷ್ ಅದು.
ಅಷ್ಟ ಕೇಳ.
ಕೇಳ
ಇದಕ್ಕೇನಂತಾರ?
ಕೂದ್ಲಾಸ್ ಸತ್ತ ನೋಡ ಅವ ಮಕ್ಕಳ್ದವ.
ದುಡ್ದಿ ದುಡ್ದಿದ್ದೆಲ್ಲ ಇದಕ್ಕೆ ಹಾಕ್ತೇನೆ ನೀನು.
ಮತ್ತೆಲ್ಲ ನಿಮ್ಮ ಸಂಬಂಧ ಒಮ್ಮೆ ಒಲಿತೀರ ನಿಮ್ಮವ್ರು ನೀವು ನಿಮ್ಮ ಸಂಬಂಧ.
ಇದಕ್ಕೇನಂತಾರ?
ಕೂಡ್ಸ್
ಏನ?
ಕೂಡ್ಸ್.
ಅಯ್ಯ ಇದೇನ
ಏ ಬಿಡ, ಅದು ಅರ್ಜೆಂಟ್ ಬೆಲ್ಟಾಸ್ ಅದು. ಏ ಇದು ಅರ್ಜೆಂಟ್ ಬೆಲ್ಟಾಸ್, ಇದನ್ನ ಜಗ್ ಬಿಟ್ಟಿದ್ದು ಕುಲ್ಲಾಗಸ್.
ಹಾಕದು ಕರೆಕ್ಟ್ ಹಾಕೊಂಬಂದೇನು? ಇದು ಇದೇನಂತಾರ?
ಗೂಗಿಲ್ ಅಂಗ್ಸ್.
ಇದು ಇದೇನ?
<laughs> ಏ ಟೊಯ್ಸ್ ಅದು, ಟೊಯ್ಸ್ ಟೊಯ್ ಟೊಯ್ ಬಿಡು ಅದನ್ನು ಬಿಡು, ಅದ್ನಾಗ ತೆಗಿತಿ ಬಿಡು, ಟೊಯ್ ಅದು ಈಕಿನ ಟೊಯ್
ಏನ ಒಗದ್ ಹಾಕಿ ಜಂಪರ್ ತಂದು ಟಾಯ್ಸ್ ಟಾಯ್ಸ್ ಅನ್ನಕತ್ತಿ ಇಲ್ಲಿ.
ಅದು. ಒಣಗಿಲ್ಲ ಒಣಗಿಲ್ಲ ಮಳಿಗೆ ಅನ್ನಕತ್ತಿರಲ್ಲ, ತೊಗೊಂಬಂದೆ ಅದನ್ನು.
ಏ ನೀನ ತಗೋ. ಇದೇನಾ ಬಿಚ್ಚ ಇದೆ?
ಅದ್ನ್ಯಾಗ ಬಿಸ್ತು ಬಿಡ,
ಇದೇನು ಉಲ್ಟಾ ಪಲ್ಟಾ ಹಾಕೊಂಡಿಲ್ಲ?
ಅದು ಹೊಸ ಟೈಲ್ ನಮ್ದು ಅದು. ಪಾಪ ನಮ್ಮ ಗಂಡ್ಮಕ್ಳಿಗೆ ಜೀನ್ಸ್ ಪ್ಯಾಂಟ್ ಬಂದಾವಲ್ಲ, ಅವು ಕರೆಕ್ಟ್ ಆಗೋದಿಲ್ಲ.
ಹಾ
ಅದಕ್ಕೆ ಮುಂದೊಂದು ಜಿಪ್ಪು ಹಿಂದೊಂದು ಜಿಪ್ಪು ಹಚ್ಬಿಟ್ಟಿರ್ತೀವಿ ನಾವು. ಇದು ಹಿಂಗೆ ಬಿಚ್ಚು ಅರ್ಜೆಂಟ್ ಇದು ಬಂತಂತ ತಿಳ್ಕೊ ನಮಗೆ. ಜೀವನ ಜೀನ್ಸ್ ಪ್ಯಾಂಟನು ಬಟನ್ ಭಾಳ ಟೈಟ್ ಇರ್ತಾವೆ. ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡೋದಕ್ಕೆ ಪಟಿ ಅದಕ್ಕೆ ನಾವೇನು ಮಾಡಿಬಿಟ್ಟು ಶಾಣೆ ಥರ ಹಿಂದೊಂದು ಜಿಪ್ ಹಚ್ಬಿಟ್ಟಿರ್ತೀವಿ. ಬಂತು ಎರಡು ಎಕರೆ ಹೊಲ, ಎರಡು ಸಾಕು, ಎರಡು ಎಕರೆ ಹೊಲದಾಗ ಹೋಗಿ ತೆಗೆದು ಬಿಟ್ವಿ, ಅಡಿ ಬೆಳತನ
ಅದು ತೊಳ್ಕೋದ ಹೆಂಗ ಬಳ್ಕೋದ ಹೆಂಗ?
ಒಟ್ಟ ತ್ರಾಸಿಲ್ಲ.
ಹಾ
ಹುಲ್ಲಿದ್ದಲ್ಲೇ ಕುಂತಿರ್ತೀವಿ, ಹಂಗೆ ಜರ್ಕೊಂಡು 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 ಮುಂದೆ ಬಂದ್ಬಿಡುದು. ಅಟೋದು ಟಾರೋಡ್ ಬರ್ತಾ ಒಂದು ಸಣ್ಣ ಕಲ್ಲು ತೊಗೊಂಡು ಒಕ್ಕೊಂತ ಬಂದ್ಬಿಡುದು ಹಿಂಗೆ.
ವಾ ಥು.
ಆವಾಗ ಆದ್ರೆ ಒಂದು ಎರಡು ನಿಮಿಷ ತ್ರಾಸ ಆಕತಿ.
ಏನು
ನೊಣ ಅಡ್ಡಾಡ್ತಾವ, ಒಂದು ಹಿಟ್ಟು ಇಟ್ಕೊಂಡು ಆಡೋದು ಹಿಟ್ಟು.
ಯವ್ವ ವರ್ಷ ಏನ್ ದೊಡ್ಡ ಇಂಗ್ಲೀಷ್ ನನಗೂ ಬಂತ.
ನಿನಗೂ ಏನು?
ಆ ಹೇಳ.
ಹಾಂ ಹಾಂ ಹಾಂ
ಕಣ್ಣಾಸ್ ಮೂಗಾಸ್ ಬಾಯಿ ಕುತ್ತಿಗೆ ಸೆದಿ ಸೊಟ್ಟಿ
ಅದು ಡೇಂಜರಸ್ ಜೋನಾಸ್. ಅಲ್ಲಿ ಜೆ ಸಿ ಬಿ ಇರುತ್ತಲ್ಲಿ.
ಯಾಕೆ ಈ ವೇಷ ಹಾಕೊಂಡ್ ಬಂದಿ ನೀನ?
ನೀನು ಮದುವೆ ಹಾಕೊಲ್ಲಂದ್ಯಾ? ಆ ಮಗ ನೋಡ್ರಿ ಬೇರೆ ಕಡೆ ಹೋದ ದುಡ್ಯಾಕ ನನ್ನ ಸ ನನ್ನ ಕೊಟ್ಟ ಸಿಗುದಿಲ್ಲ ಅಂತ ತಿಳ್ಕೊಂಡು ಈ ವೇಷ ಹಾಕಿ ನಿನ್ನ ಮರಳು ಮಾಡಿ ನಿನ್ನ ನನ್ನ ಒಲಿಸ್ಕೊಂಡು ನಿನ್ನ ಫಸ್ಟ್ ನೈಟಿಗೆ ಕರ್ಕೊಂಡು ಹೋಗ್ಕೊಂತ ವಿಚಾರ.
ಬಾಳ್ ಉದ್ದ ಹೋಗ್ಬೇಡ, ನೀ ಏನು ಚಿಂತೆ ಮಾಡ್ಬೇಡ. ನಮ್ಮ ಮಾವ ಹೊರಗಿನ ದೇಶಕ್ಕೆ ಹೋಗ್ಯಾನ ದುಡ್ಯಾಕ, ಅವ ಹಳ್ಳಿ ಬರ್ಗುಡ್ದ ನಾವ್ ಇಬ್ಬರು ಮದ್ವೆ ಆಗೋಣ ನಡಿ.
ಹಾಂ, ಈ ಮಾತು ನಿಜವೇ, ಸತ್ಯವೇ, ಪರಮಾಣ್ಯವೇ?
ಆ ಸತ್ಯ ಪರಮ ನಡಿ.
ಸರ ಎಂಬತ್ಮೂರು ಹೊಡ್ರಿ ಹೇಳ್ತೀನಿ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಸಾವಳಗಿ ಹುಡುಗಗ ನೀ ಒಲದಲ್ಲ, ಇಡೀ ನಾಡ ಕಣ್ಣ ನಿನ ಮ್ಯಾಲ.
ಅರೆ ಗಿಚ್ಚಿ ಗಿಲಿಗಿಲಿ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಸಾವಳಗಿ ಹುಡುಗಗ ನೀ ಒಲದಲ್ಲ, ಇಡೀ ನಾಡ ಕಣ್ಣ ನಿನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಕೈ ಮ್ಯಾಲ ಮಾಡಕೊಂಡ ಬರತೀನಿ ಸ್ಟೈಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ ಮಾಡಕೊಂಡ ಬರತೀನಿ ಸ್ಟೈಲ. ನಿನ್ನ ಮ್ಯಾಲ ಹೋತನ ಕ್ಯಾಲ, ನಿನ್ನ ಮ್ಯಾಲ ಹೋತನ ಕ್ಯಾಲ, ಪುರವಾಣಿಸಿ ನನಗ ಸಿಕ್ಕಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಲಾ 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 ಲಾ.